ಓಕೆ, ನಮ್ಮ ಊರಾಗ ಹೆಣ್ಮಕ್ಳು ಅದಾರ, ಎಷ್ಟು ಶಾರ್ಪ್ ಅದಾರ ಗೊತ್ತನ ಅವ್ರು. ನೀವು ಇಟ್ಟು ಸೈಲೆಂಟ್ ಅಂತ ಗೊತ್ತಾಯ್ತಿಲ್ಲ ನಂಗೆ. ಒಟ್ಟ ಕೈ ಎತ್ತಲ್ಲ, ಮಾತಾಡಲ್ಲ, ಚಪ್ಪಾಳಿ ಹೊಡಿಲ್ಲ, ಹಿಂಗಾದ್ರೆ ಹೆಂಗೆ ಹತ್ತಿನ ನನಗೀಗ ಗೊತ್ತಾಗಕತ್ತೈತಿ. ಕಾಕಾಗಳು ಯಾಕೆ ಇಟ್ಟು ಹುರುಪದಾರ ಅನ್ನೋದು ಈಗ ಗೊತ್ತಾತ್ ನಂಗೆ. ನೀವು ಎಷ್ಟು ಇಲ್ಲಿ ಚಪ್ಪಾಳಿ ಹೊಡಿತಿರಲ್ಲ ಕಾಕ, ಅಷ್ಟು ಮನ್ಯಾಗ ಚಗವ್ರ ನಿಮ್ಮನ್ನು ತೌಡು ತೆಗಿತಾರ ಅನ್ನೋದು ಈಗ ಗೊತ್ತಾಗೈತೆ ನಂಗೆ. ಬರ್ಲಿ ಜೋರ ಚಪ್ಪಾಳೆ.
ಹಲೋ ಹಲೋ, ಅಷ್ಟು ಫ್ರೀಡಮ್ ಕೊಟ್ಟಿವಿ ಅಂತ ನಮ್ ನಮ್ಮ ಹೆಣ್ಮಕ್ಳು ಅಷ್ಟು ಸಂಬೈತದಾರ, ಅಷ್ಟು ಅಷ್ಟು ಗಂಡ್ಮಕ್ಳಿಗೆ ಫ್ರೀಡಮ್ ಕೊಟ್ಟಾರ.
ಆದ್ರೆ ನೀವೇನ ಹೇಳ್ರಿ, ನಮ್ಮ ಹುಡುಗಿ ಹಂಗೆ ನೀವು ಯಾರೂ ಆಗೋದಿಲ್ಲ.
ಯಾಕ
ನಮ್ಮ ಹುಡುಗಿ ಹಂಗೆ ನೀವು ಯಾರೂ ಆಗೋದಿಲ್ಲ.
ಯವ್ವ ನಿನಗ ನಾ ಆತನ
ನಾ ಅಂದ್ಯಾನ ಸ್ವಲ್ಪ ಬಡಿಸಿಡುವಾಕಿ ನೀ.
ಮತ್ತ ಆಗಲ್ ಸುಟೈತ್ ನಮ್ ಕಾಡ್ಸಾಕತ್ತಿ. ಹ್ಮ್
ಎಲ್ಲರಿಗೂ ಮಲ್ಲಮ್ಮ,
ಆ
ಎಲ್ಲರಿಗೂ ಮಲ್ಲಮ್ಮ,
ಎಲ್ಲಮ್ಮ
ಎಲ್ಲ ಅವ್ರ ಅಮ್ಮ ಎಲ್ಲಮ್ಮ ಮಲ್ಲಮ್ಮಾಯಿ.
ಎಲ್ಲಮ್ಮ ಹಾ ಮಲ್ಲಮ್ಮಯಿ ಸೂಪರ್.
ಹಾ, ನಿನಗೇನಾಗ್ಬೇಕು?
ನಮ್ಮ ಅವ್ವ
ಮತ್ ನಾ ಏನಾಗ್ಬೇಕು?
ನಿಮ್ ಮಗ ಆಗ್ಬೇಕು,
ಏಯ್ ನಿಮ್ಮ ಅವನ ಆ ಮುದುಕಿ ನಿಂಗೆ ಏನಾಗ್ಬೇಕು?
ನಮ್ಮವ್ವ ಆಗ್ಬೇಕು, ಹಳೆ ಆಗ್ಬೇಕು, ನಮ್ಮವ್ವ ಹಳೆಯ, ನಮ್ಮವ್ವ ಹಳೆಯ, ನಮ್ಮವ್ವ.
ಮತ್ ನಾ ಏನಾಗ್ಬೇಕು? ಆಕೆ ಏನಾಗ್ಬೇಕು? ನಾ ಆಕೆ ಅಣ್ಣ ಆಕೆ ಅಣ್ಣ ಅಪ್ಪ ನಾಯ್.
<laughs> ನಾನಂಗಿಲ್ಲ.
ಇದೊಂದು ಸೀಸನು ಅಣ್ಣ.
ಹೌದವ್ವ ಒಪ್ಕೋತೀನಿ ನೀನು. ಬ್ಯಾಡ ವಲ್ ಅಂತ ನೋಡಲ್ಲಿ.
ಏನ ಆಕಿಗೆ ಮಲ್ಲಮ್ಮಗ ಮನಸ್ಸು ಆಗೈತಿ, ಆದ್ರೆ ಹೇಳಕ್ ಅಲ್ಲಿ ಅತ್ತಾಳ.
ಹಾ ವಲ್ ಅಂತ ನಮ್ಮ ಅವ್ವ ಹೇಳ ಅಂತ ವಲ್ ಅಂತ ಕ್ಯೂಟಾಗಿ ನಗತ್ತೆ, ಭಾಳ ಚಂದ ಕಾಣತಿ.
ತಡಿ ಬೇ ಮಲ್ಲಮ್ಮ, ನಾನು ನೋಡಕ್ ಚಂದ ದಿನ ಇಲ್ಲ, ಕರೆ ಹೇಳು, ಸುಳ್ಳು ಹೇಳ್ಬೇಡ ನೀ. ನಾನು ನೋಡಕ್ ಚಂದ ಅದಿನಿಲ್ಲ.
ನಾನು ನಾನು
ಏಯ್ ಏಯ್ ಆಗ ಏನಂದ್ಲ ಅಮ್ಮ ಗೊತ್ತ ನಿನಗ?
ಏನಂದ್ಲು?
ಚಂದದಿ ಚಂದ ಹಾಡ್ತಿ, ಆದ್ರೆ ಏನು ಮಾಡೋದ ಹಾಟ್ಯ ಒಂದು ಮೂವತ್ತು ವರ್ಷದ ಹಿಂದೆ ಬರ್ಲಿಲ್ಲ ನೀನು ತಾಳಕ್ಕೆ.
ಆ ನನಗೆ ಹೇಳೇ ಇಲ್ಲ.
ಈಗ ಒಂದು ಏನು ಮಾಡೋದು ಅರ ನಿನ್ನ ನಿನ್ನ ತಾಳಕ್ಕೆ ಏನು ಮಾಡೋದ ಮಲ್ಲಮ್ಮ? ನಾನು ಅವಾಗ ದೇವ್ರ ಹತ್ರ ಅಪ್ಲಿಕೇಶನ್ ಹಾಕಿದೆ, ಬಟ್ ಲೇಟಾಗಿ ನನ್ನ ಕಳಿಸಿದ. ಅವಾಗ ಗೊತ್ತಿತ್ತಂದ್ರೆ ನಾನು ಬೋಳೆಗಾವ್ದಂಗ ಜನಿಸಿ ಬಿಡ್ತಿದ್ದೆ ನಾನು. ಏನು ಮಾಡೋದು, ಆದ್ರೂ ಈಗೂ ಕೂಡೈತಿ ಅಹಂ ಪ್ರೇಮಸ್ಮಿ. ನೀ ಬ್ಯಾಂಕ್ಯೋ, ನೀ ನೀ ಊರಿಗೊಂದೊಂದು I B ಮಾಡಿ ನೀ. ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಸುರೇಶ್ ಇಂಚಿಗೇರ್ ಅವರ ಕಲಾ ತಂಡ ಶ್ರೀ ಶಂಕರ್. ಏನ ಮಾಡ ಮುತ್ತೆಲ್ಲ ಗಂಡನ ಮಾಡ್ತಾವ ನಮ್ಮ ಹುಡ್ರು ಯಾವ ಕೇಳ್ತಾರ ಅನ್ನ ಹೊಡೋದಿಲ್ಲ, ಯಾಕಂದ್ರೆ ಹೊಟ್ಟೆ ಹಸ್ದೈತಿ.
ಆಯ್ತಾಯ್ತು.
ಆ ಎಲ್ಲರೂ ಹುಡುಗಿಯರಿಗೆ ಕೊಡೋದು ನೋಡಿ, ನೀವು ನನಗ ಕೊಟ್ಟು ಶೆಟ್ಟಿ ಹೋಯ.
ಶೆಟ್ಟಿಗೆ ಹೋಗು.
Thank you bro. ಅಯ್ಯೋ ನೀ ಬೆಂಕಿ ತೋರಿಸ್ತೀನಿ ನೀನು ಕೆಳಗೆ ಬಿದ್ದಿದ್ದು ಎತ್ತಿ ಕೊಡ್ತೀಯಲ್ಲ ಬೆಂಕಿ. Thank you ಅಣ್ಣ. ಬಾಡಲಾರ್ದಂತ ಹೂವ ಕೊಟ್ಟಿ ನಿನ್ನ ದೋಸ್ತಿಗೆ ನಾ ಯಾವತ್ತೂ ಚಿರಋಣಿ ಅಣ್ಣ. ನಾನು ನಿನಗೆ ಕೊಡ್ತೀನಿ, ನೀ ನಿಮ್ಮ ಹುಡುಗಿ ಕೊಡು. ಕೊಡ್ತೀವಲ್ಲ? ಓಕೆ.